ನಮ್ಮ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಏನೇನು ತಂದಿದ್ದೀರಾ ಇಲ್ಲಿ?
ತುಂಬ ತಂದಿದ್ದೀನಿ.
ಏನು
ಹೇಳಲ್ಲ ಎಲ್ಲ ತಿಂದು ಮುಗಿಸ್ತಿದ್ದಾಗೈತೆ.
ತೋರ್ಸ?
ಏನೇನೋ ತಂದಿದ್ದೀನಿ, ಬನ್ನಿ ಕುತ್ಕೊಂತೀನಿ ನಾನು.
ಹೊಟ್ಟೆ ಹಸಿತೈತೆ.
ಕೈ ಕಾಲು ತಗೊಬರಲ್ಲ.
ಹಾಂ, ಅಲ್ಲಿಡಿ ಬೇಗ, ನಾನು ಖಾಲಿ ಮಾಡಿರ್ತೀನಿ. ಮ್ಯಾಚ್ ಯಾರೆಲ್ಲೋ?
ಓ Mumbai Indians R C B R C B ಇನ್ನೂರ ಇಪ್ಪತ್ತೊಂದು.
R C B R C ಬಿನೇ ವಿನ್ ಆಗೋದು ನಡಿ.
ಆಗ ಗೊತ್ತಿರೋ ವಿಷಯ ಅಲ್ಲಿ ನೋಡಲ್ಲಿ ಆಡ್ತಿರೋದು ಹೆಂಗೆ ಆಡ್ತಾರೆ.
ವಿನ್ ಆದರೂ ಸೋತಾದ್ರೂ ಸೋತ್ರೂ ಆರ್ ಸಿ ಬಿಗೆ ಸಪೋರ್ಟ್ ಮಾಡಬೇಕು.
ಈ ಸಲ ಕಪ್ ನಮ್ಮದೇ.
Pizza challenge ಮಾಡೋಣ, ಯಾರು ಬೇಗ ತಿಂತಾರೆ ಅಂತ.
ಹಾಂ, ಪಿಜ್ಜಾನಲ್ಲಿ ಎಷ್ಟೊಂದೈತೆ ಗೊತ್ತಾ? ತಡೀರಿ ತೊಳ್ಕೊಬರ್ತೀನಿ.
ಇಷ್ಟೊಂದು ತಂದಿದ್ದಾಳೆ ಫ್ರೆಂಡ್ಸ್, ಇಷ್ಟೊಂದು ತಂದಿದ್ದಾಳೆ. ಇಷ್ಟೊಂದೆಲ್ಲ ತಿನ್ನೋಕ್ಕಾಗತ್ತಾ? ತಿನ್ನಬೇಕು, ಹೊಟ್ಟೆ ಹಸಿತಾ ಇದೆ. ಮ್ಯಾಚ್ ಬೇರೆ ನಡೀತಾ ಇದೆ, ಮ್ಯಾಚು ತೋರ್ಸೋಕ್ಕಾಗಲ್ಲ. ಏನೇನು ತಂದಿದೆ ಅಂತ ಅಂತ ಅವಳು ಕೈ ಕಾಲು ತೊಳ್ಕೊಬರೋಷ್ಟೊತ್ತಿಗೆ ತೆಗೆದು ಎತ್ತು ನೋಡ್ತೀನಿ ಬಂದರೆ. ಓ, ಚಿಕನ್ ಸಿಕ್ಸ್ಟಿ ಫೈ, ಇದು ಹಪ್ಳ, ಇದು ರಾಯ್ತ, ಇದು ಸಾಸಸ್ಸು. ಚಿಕನ್ ಸಿಕ್ಸ್ಟಿ ಫೈ ಅಂದರೆ ಕಬಾಬ್ ಅವ್ರ ಕಡೆ. ಚಿಕನ್ ಬಿರಿಯಾನಿ ಎಷ್ಟು ದಿನದಿಂದ ತಿನ್ನಬೇಕು ಅಂತಿದ್ದೆ ಗೊತ್ತಾ? ಮತ್ತು ಇಲ್ಲಿ ಪಿಜ್ಜಾ. ಇವಾಗ ಇದ್ರ ಚಾಲೆಂಜೇ ಮಾಡೋದು, Pizza challenge. ಹಿಂಗೆ ಓಪನ್ ಮಾಡಿದ್ರೆ ಹೆಂಗಿರುತ್ತೆ ಗೊತ್ತಾ ಇದು? ಇಲ್ಲಿ ಇಷ್ಟು ದೊಡ್ಡ ಪಿಜ್ಜಾ, ಇಷ್ಟು ದೊಡ್ಡ ಪಿಜ್ಜಾನ
ನಮ್ಮ ತುಂಬ ದಿನ ಆಗಿತ್ತು ತಿಂದು.
ಇಬ್ಬರು ತಿನ್ನೋಕ್ಕೆ ಕಷ್ಟನೇ. ತುಂಬ ನೋಡೋಕ್ಕೆ ಚಿಕ್ಕದಾಗಿ ಕಾಣಿಸ್ತಿದ್ಯಾ?
ಏನ ಕಾಂಪಿಟೇಷನ್ನಾ? ಇವಾಗ ನಿಜವಾಗ್ಲೂ ಕಾಂಪಿಟೇಷನ್ ಮಾಡ್ತೀವ?
ಕಾಂಪಿಟೇಷನ್.
ಇದೊಂದು ತಿಂದು ಅಷ್ಟೆಲ್ಲ ಎಲ್ಲಾದ್ರೂ ಫಸ್ಟ್ ಇಡ್ತೀನಿ ತಡೀರಿ.
ಹಾಂ, ಅದು ತೋರಿಸು.
ಇಲ್ಲೇ ತೋರಿಸ್ಲಾ? ಕೆಳಗೆ ಇಡ್ಲಾ?
ಹ್ಞೂ,
ಈಗ ಬಂದ್ಬಿಡಿ.
ತೋರಿಸಿ.
ಸರಿ,
ನಮ್ಮ ಹೆಂಡ್ತಿಯವರು ಕೆಲಸ ಮುಗಿಸ್ಕೊಂಡು ಏನೇನು ತಂದಿದ್ದಾರೆ ನನಗೋಸ್ಕರ. ಬಿರಿಯಾನಿ, ಇದು ನಾನು ಕೇಳಿದ್ದು, ಬಿರಿಯಾನಿ ತಿನ್ನಬೇಕು ಅಂತ ಅನಿಸಿದೆ ತಗೋಬಾ ಅಂತ. ಮೇಡಮ್ ಅವರು ನನಗೋಸ್ಕರ ತೊಗೊಬಂದಿದ್ದಾರೆ. ಖುಷಿ ಆಗ್ತಿದೆ, ಖುಷಿ. ಇದು ನನಗಿಷ್ಟ ಅಂತಲೇ ತಂದಿರೋದು.
ನೀವು ಹೇಳಿರೋದು ಇನ್ನೊಂದು ತಂದಿಲ್ಲ. ಅದೇ ಫೇವ್ರೇಟ್ ಅಂದಿದ್ದಲ್ವ ನೀವು?
ಹೋಗೋ ಸರಿ, ಅದು ಪಾಪಾಡು.
ಹ್ಞೂ, ಆದ್ದರಿಂದ
ಸರಿ, ಕಾಂಪಿಟೇಷನ್ ಮಾಡ್ಬೇಕಾದ್ರೆ ಸಿಗೋಣ.
ಹಲೋ ಹಲೋ,
ಹಾಂ, ತಂದ್ಬಿಟ್ಟು ಡೌ ಆಡ್ತಾಳೆ. ನಾನು ಸ್ಟಾಪ್ ಮಾಡಿದ್ದೆ ವೀಡಿಯೋನ, ತಂದಿದ್ದಲ್ಲಂತೆ. ಇದು ನನ್ನ ಫೇವ್ರೇಟ್ ಆಯಿತಾ, ಸಖತ್ತಾಗಿರುತ್ತೆ.
ಇವ್ರ ಫೇವ್ರೇಟ್ ಇದು.
ಒಂದು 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 ತಿನ್ನಿಸ್ಬಿಡಿ ಹಂಗೆ.
ಅಯ್ಯೋ, ಕ್ರಿಸ್ಪಿನೆಸ್ ಕಮ್ಮಿ ಆಗಿದೆ.
ಮೆತ್ತಗಾಗಿದೆ ನೀನು.
ನಾನು ಬರೋದು ಲೇಟ್ ಮಾಡಿದ್ನಲ್ಲ, ತಡೀರಿ ನಾನೊಂದು ಬಾಯಿಗೆ ಹಾಕ್ತೀನಿ.
ಹ್ಞೂ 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 ಹ್ಞೂ
ಇದೆಲ್ಲ ಇವ್ರಿಗೆ ಇಷ್ಟ, ಅದಕ್ಕೆ ತಗೊಬಂದಿದ್ದೀನಿ.
ಹ್ಞೂ ಇದೆಲ್ಲ ನನ್ನ ಫೇವ್ರೇಟ್ ಐಟಮು, ಅದಕ್ಕೆ ತೊಗೊಬಂದವಳೆ.
ಹ್ಞೂ,
ಸರಿ, ಅದ್ರಲ್ಲಿ ಮಾಡ್ಕೋಬೇಕು. ಮೇಡಮ್ ಅವರು ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಮ್ಯಾಚ್ ಬೇರೆ ಆಗ್ತಾ ಇದೆ ಹಿಂದ್ಗಡೆ.
ಹಿಂದೆ ಮ್ಯಾಚ್ ನಡೀತಾ ಇದೆ.
ಮ್ಯಾಚು ಮ್ಯಾಚು ಇಂಪಾರ್ಟೆಂಟ್ ಕಣಪ್ಪ.
ಹ್ಞೂ, ನಮ್ಮ ಆರ್ ಸಿ ಬಿ ಅಲ್ವಾ?
ಸ್ವಲ್ಪ ಹಿಂದೆ ಪಿಜ್ಜಾ ಇಟ್ಕೊಳ್ಳಿ, ಪಿಜ್ಜಾ ಕಾಣಿಸುತ್ತೆ. ಸೊ ಇದನ್ನು ಅರ್ಧ ಅರ್ಧ ಭಾಗ ಮಾಡ್ಕೋತೀವಿ. ಯಾರು ವಿನ್ ಆಯ್ತಾರೆ ನೋಡೇ ಬಿಡೋಣ.
ನಾನೀ ಕಾಂಪಿಟೇಷನ್,
ಅಫ್ಕೋರ್ಸ್ ನಾನೇ ವಿನ್ ಆಗೋದು ಅಂತ.
ಅದಕ್ಕೆ ನಾನು ಈ ಕಾಂಪಿಟೇಷನ್ ಇಲ್ಲ ಅನ್ನೋಕೆ ಹೋಗಿದ್ದೆ. ಇಲ್ಲ, ಇವಾಗ ನಾನು ಯಾಕೆಂದರೆ ನನಗೆ ಇವತ್ತು ತುಂಬ ಆಸೆ ಆಗಿದೆ ಪಿಜ್ಜಾ ತಿನ್ನೋಕ್ಕೆ.
ಹ್ಞೂ ತುಂಬ ದಿನ ಆಗಿತ್ತು ಅಂತ.
ಹ್ಞೂ ಎಷ್ಟೊಂದು ದಿನ ಆಗಿತ್ತು.
ರೆಡಿನಾ? ಕ್ಯಾಮ್ರಾಸ್ ಎಲ್ಲ ರೆಡಿ ಆಯಿತು.
ಕ್ಯಾಮ್ರಾ ಸೆಟ್ಟಾ?
ಹ್ಞೂ ನನ್ನ ತಲೆ ನನ್ನ ತಲೆಯಲ್ಲಿ ಕಟ್ಟಾಗುತ್ತೇನೋ.
ಬನ್ನಿ ಮತ್ತೆ ತಿನ್ನಕ್ಕೆ ಮತ್ತೆ. ಹೌದಾ?
ಹ್ಞೂ ಅರ್ಧ ನಂದು ಅರ್ಧ ನಿಮ್ಮದು.
ಬನ್ನಿ ಫಸ್ಟು
ಸ್ಟಾರ್ಟ್ ಆಗಿದೆ.
ಮ್ಯಾಚ್ ನೋಡ್ಕೊಳ್ಳೋಣ, ಮುಂದೆ ಇಟ್ಬಿಡಿ. ಸಾಕಲ್ವಾ ಇಷ್ಟೇ?
ಇಲ್ಲಿಟ್ಟಿರ್ತೀನಿ,
ಅಲ್ಲಿ ಹೋಗ್ತಿದ್ದೀರಾ?
ಸಾಕು.
ಅದು ಆ ಕ್ಯಾಮ್ರಾದಲ್ಲಿ ಕವರ್ ಐತಿಲ್ವಾ?
ಮುಂದೆ ಹೋಗು ನೀನು. ಹ್ಞೂ ಫಸ್ಟು ತೋರ್ಸೋಣ Pizza challenge.
ಈ ಕ್ಯಾಮ್ರಾಗ ಆ ಕ್ಯಾಮ್ರಾಗ?
ಎರಡು ಕ್ಯಾಮ್ರಲ್ಲೂ ಆಯ್ತಿರುತ್ತೆ. ಸರಿ, ಅರ್ಧ ಅರ್ಧ. ಹಲೋ, ಕರೆಕ್ಟಾಗಿ ಡಿವೈಡ್ ಆಗಬೇಕು. ಹ್ಞೂ
ಹಲೋ, ಅದು ನಂದು.
ಹಲೋ, ಯಾವುದೂ ಇಲ್ಲ ತಗೋ, ಚಿಯರ್ಸ್ ಮಾಡು ಫಸ್ಟು.
ಇವ್ರು ಬರೀ ಡವು, ಆ ಕಡೆದು ಚಿಕ್ಕ ಚಿಕ್ಕ ಪೀಸು. ಈಗ ಅದನ್ನು ತಿಂದ್ಬಿಟ್ಟು ನನಗೆ ಹೇಳ್ತಾರೆ.
ಹಾಂ ಸರಿ, ಚಿಯರ್ಸ್ ಚಿಯರ್ಸ್ ಚಿಯರ್ಸ್.
ಚಿಯರ್ಸ್. ನೀವು ಆ ಮಾಡಿ ತಗೊಳ್ಳಿ, ನೀವು ತಗೊಳ್ಳಿ.
ನಿಮಗೂ ಒಂದು ಚಿಯರ್. ನಾನೇ ವಿನ್ ಆದ. ಹ್ಞೂ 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 ಇದ್ರಲ್ಲಿ ಆಫ್ ಮಾಡೋದಾ?
ಹ್ಞೂ ನೋಡಿ, ನಾವೆಷ್ಟು ಸರ್ಕಸ್ ಮಾಡ್ತೀವಿ ವಿಡಿಯೋ ಮಾಡೋಕ್ಕೆ ಅಂತ. ಇನ್ನೊಂದು ವಿಕೆಟ್ ಹೋಗಿರಂಗೈತೆ.
ಹೌದಾ?
ಹ್ಞೂ ಐವತ್ತೆರಡಕ್ಕೆ ಐವತ್ತೇಳಕ್ಕೆ ಎರಡು.
ಸ್ಕೋರ್ ಎಷ್ಟು? ಇನ್ನೊಂದು ವಿಕೆಟ್ ಹೋಗಿಲ್ಲ, ಎರಡು ವಿಕೆಟ್ ದಡ್ಡಿ.
ಅಲ್ಲ ಅಲ್ಲ, ಅಲ್ಲಿ ಈಗ ಡಿಸಿಷನ್ ತಗೋತವ್ರೆ, ಔಟಾ ನಾಟ್ ಔಟಾ ಅಂತ.
ಹ್ಞೂ ಹ್ಞೂ
ಸರಿಯಾಗಿ ಬಂದಿಲ್ವಾ ಸರ್?
ಬಂದಿದೆ ಬಂದಿದೆ.
ಮತ್ತೆ ಎಲ್ಲರೂ ಹೆಂಗಿದ್ದೀರಾ? ನಾವು ಕಾಂಪಿಟೇಷನ್ ಮಾಡ್ತಾಯಿದ್ದೀವಿ.
ಹ್ಞೂ
ನಮ್ಮ ಯಜಮಾನ್ರು ಸೋಲ್ತಾರೆ
ನಿಧಾನಕ್ಕೆ ತಿನ್ನು, ಪರವಾಗಿಲ್ಲ, ಮ್ಯಾಚ್ ನೋಡ್ಕೊಂಡು.
ನಿಜ.
ಹ್ಞೂ
ಮತ್ತು ನೀವು ಸೋಲ್ಬೇಕು.
ಹ್ಞೂ
ವಿಡಿಯೋದಲ್ಲಿ ಹೇಳ್ತೀನಿ ಅದೇ ಖುಷಿ ಖುಷಿಯಾಗಿ. ಹ್ಞೂ
ಹ್ಞೂ ಅರ್ಜೆಂಟಲ್ಲಿ ಫುಡ್ನ ಎಂಜಾಯ್ ಮಾಡೋದನ್ನು ಮರಿಬಾರ್ದು, ಆರಾಮಾಗಿ ತಿನ್ನಬೇಕು.
ಇದನ್ನೂ ನೀವು ಬಿಸಿ ಬಿಸಿ ಇದ್ದಾಗ ತಿನ್ನಬೇಕು, ಸಖತ್ತಾಗಿರುತ್ತೆ.
ಹ್ಞೂ ನೀವು ಬಿಸಿ ಬಿಸಿ ಇದ್ದಾಗ ಯಾವಾಗಲೂ ಕರ್ಕೊಂಡು ಹೋಗಿಲ್ವಲ್ಲ.
ನಮ್ಮ ಹೋಟೆಲಿಗೆ ಹೋದಾಗ ಕರ್ಕೊಂಡು
ಮ್ಯೂಟಲ್ಲಿ ಕ್ರಿಕೆಟ್ ಮ್ಯಾಚ್ ನೋಡ್ತಾ ಇದ್ದೀನಿ.
ಪರವಾಗಿಲ್ಲ. ಹಂಗಿದೆ ಹೇಳಲೇ ಇಲ್ಲ ನೀವು. ಯಾಕೆ ಹೇಳಿ? ನಾನು ತಿಂದಿರಲಿಲ್ಲ ಅದಕ್ಕೆ.
ಆರು ಪಾಯಿಂಟ್ ಐದು, ಐವತ್ತೆಂಟಕ್ಕೆ ಎರಡು.
ವಿರಾಟ್ ಕೊಹ್ಲಿ ಯಾರ ಜೊತೆ ನಗಾಡ್ಕೊಂಡು ಮಾತಾಡ್ತಾ ಇದ್ದಾರೆ. ಯಾಕೆ ರೀ? ಮ್ಯಾಚ್ ನಾವೇ ವಿನ್ ಆಗ್ತೀವಿ, ಅದಕ್ಕೆ ಖುಷಿ ಖುಷಿಯಾಗಿದ್ದಾರೆ.
ಟಾರ್ಗೆಟೇ ಅಷ್ಟು ಚೆನ್ನಾಗಿ ಸೆಟ್ ಮಾಡೋರಲ್ಲ.
ಬ್ಯಾಟಿಂಗ್ ಚೆನ್ನಾಗಿ ಆಡೋದು ಇವತ್ತು.
ಹ್ಞೂ. ಕೊಹ್ಲಿ ಅರವತ್ತಾ?
ಹ್ಞೂ ಹ್ಞೂ
ಹೆಂಗೆ ಗೊತ್ತು? ಏನೋ ಗೊತ್ತಾ?
ಕೆಲ್ ಕೆಲಸ ಮಾಡೋದು ಬಿಟ್ಟು ಮ್ಯಾಚ್ ನೋಡ್ತಿದ್ದ.
ಅಲ್ಲ, ಆರ್ ಸಿ ಬಿ ಫ್ಯಾನ್ಸ್ ಅಲ್ವಾ ಸ್ವಲ್ಪ ಜನ, ಬೇರೆಯವರೆಲ್ಲ ಬೇರೆ ಫ್ಯಾನ್ಸ್ ಅವರಲ್ಲ, ಹಿಂಗೇ ನಿಂತ್ಕೊಂಡು ನೋಡ್ತಾ ಇದ್ದೆ.
ಹ್ಞೂ ಹ್ಞೂ
ಅಲ್ಲಿ ಬಾಲ್ ಬೇರೆ ಸ್ಟ್ರೈಟ್ ಆಗಿತ್ತಾ, ಅಲ್ಲಿ ಡಿಸ್ಪ್ಲೇ ಮಾಡಿರ್ತಾರೆ ದೊಡ್ಡದಾಗಿ.
ಹ್ಞೂ ಹ್ಞೂ
ನಾನು ನಿಂತ್ಕೊಂಡು ಮ್ಯಾಚ್ ಸ್ಕೋರೇ ನೋಡ್ತಿದ್ದೆ. ಅದು ಬೇರೆ ಫುಲ್ ದೂರ ಕಾಣಿಸೋದಲ್ಲ ಕ್ಲೀನಾಗಿ.
ಹ್ಞೂ ನನ್ನನ್ನು ಕರ್ಕೊಂಡು ಹೋಗಿದ್ಯಾ?
ಆಮೇಲೆ ಏನು ಮಾಡಿದೆ ಗೊತ್ತಾ? ಕಾಲ್ ಮಾಡೋದು, ಸ್ಕೋರ್ ಎಷ್ಟು ಅಂತ.
ಹ್ಞೂ ಹ್ಞೂ ಎರಡನೇದು ನಂದು.
ಹಾಂ, ಎಂಜಾಯ್ ಮಾಡ್ಕೊ ತಿನ್ನು ಅಂದ್ಬಿಟ್ಟು
ಹ್ಞೂ ಎಂಜಾಯ್ ಮಾಡ್ಕೊಂಡು ತಿಂತಿದ್ದೀನಿ. ಆರಾಮಾಗಿ ತಿನ್ನು, ಪರವಾಗಿಲ್ಲ.
ನೀವು ತಿನ್ನಿಸ್ಲೇ ಇಲ್ಲ ಇವತ್ತು ನಿಮಗೆ.
ಚೀಟಿಂಗ್ ಮಾಡ್ತಾವಳೆ.
ನಿಮಗೆ ವಿನ್ನಾಗೋದು.
ಹ್ಞೂ ಹ್ಞೂ ಡೈಲಿ Pizza challenge ಮಾಡಿದ್ರೆ ನನ್ನ ಡಯಟ್ ಹೋಯ್ತು.
ಇವ್ರು ಡಯಟಲ್ಲಿ ಅವರೇ ಅಂತಲೇ ನಾನು ತರ್ತಿರ್ಲಿಲ್ಲ ಏನು.
ಹ್ಞೂ ಇವತ್ತು ನಿಜವಾಗ್ಲೂ ತಿನ್ನೋಂಗಾಗಿತ್ತು.
ಇವತ್ತು ಇವರೇ ಬಾಯ್ಬಿಟ್ಟು ಕೇಳಿದ್ರು, ಅದೇ ಖುಷಿಗೆ ತಗೊಬಂದ್ಬಿಟ್ಟೆ ಎಲ್ಲನೂ ಎಷ್ಟೊಂದು ಐಟಮ್ಸ್ನ.
ಹ್ಞೂ ಡಯಟ್ ಮಾಡ್ತಿದ್ರೆ ಹಂಗಾಗುತ್ತೆ.
ತುಂಬ ದಿನ ಆಗಿತ್ತಲ್ಲ ನಾವೇನು ತಿಂದು.
ಡಯಟ್ ಮಾಡ್ತಿದ್ರೆ ಏನಾದರೂ ತಿನ್ನಬೇಕು ತಿನ್ನಬೇಕು ಅನ್ನಿಸ್ತಿರುತ್ತೆ.
ಹ್ಞೂ, ನೀವು ಬಾಯಿ ಕಟ್ಟಬೇಕು.
ಕಟ್ಟಿದ್ದೀನಿ, ಬೆಳಗ್ಗೆಯಿಂದ ಏನೂ ತಿಂದಿಲ್ಲ ನಾನು. ನಂಗೆ ಕೊಟ್ಟಿದ್ದಾರೆ ಚಪಾತಿ ಬಿಟ್ಟು.
ಇವ್ರಿಗೆ ನಾನು ಹೇಳಲ್ಲ ಹಂಗಿರಿ ಅಂತ ಯಾವಾಗಲೂ ಸ್ವಲ್ಪನಾದರೂ ಏನಾದ್ರು ತಿನ್ನಿ ಅಂತೀನಿ ಟೈಮ್ ಟೈಮಿಗೆ.
ಹ್ಞೂ ಆ ಕಡಲೆಕಾಳು ಮತ್ತು ಈರುಳ್ಳಿ ಮಿಕ್ಸ್ ಮಾಡಿದ್ನಲ್ಲ, ತಿಂದ ಮಧ್ಯಾಹ್ನ.
ನಾನು ಅದು ನಾನು ಹತ್ತು ಗಂಟೆ ಹನ್ನೊಂದು ಗಂಟೆ ತಿನ್ನಿ ಅಂತ ಕೊಟ್ಟಿದ್ದು.
ಹ್ಞೂ
ಹ್ಞೂ,
ಸೂರ್ಯಕುಮಾರ್ ಬಲವಾಗಿ ಹೊಡೆದಿದ್ದಾರೆ. ತಂಡದ ಮೊತ್ತ ಅರವತ್ತು, ಅರವತ್ತಾಗಿತ್ತು, ಫೋರ್ ಹೋಯಿತು.
ನೀವೇ ಕಮೆಂಟ್ರಿ ಬಾಕ್ಸಿಗೆ ಹೋಗ್ಬಾರ್ದು ಕಮೆಂಟ್ರಿ ಕೊಡೋಕ್ಕೆ.
ತಂಡದ ಮೊತ್ತ ಅರವತ್ನಾಲ್ಕು. ಸೂರ್ಯಕುಮಾರ್ದು ಹನ್ನೆರಡು ರನ್ ಹೊಡೆದಿದ್ದಾರೆ.
ನಮ್ಮ ಕನ್ನಡದಲ್ಲಿ ಕಮೆಂಟ್ರಿ ಹೇಳ್ತಾರೆ ಗೊತ್ತಾ, ಅವ್ರಿಗಿಂತ ನೀವೇ ಚೆನ್ನಾಗಿ ಹೇಳ್ತಿದ್ದೀರಾ, ಹೋಗ್ಬಿಡಿ ಅಲ್ಲಿಗೆ.
ಹ್ಞೂ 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 ಬಾಲು ವೇಗವಾಗಿ ಬೋಳಿ ತಪ್ಪಿದೆ. ಟಿ ಕಲ್ಲು ಸಖತ್ತಾಗಿ ಕಾಣಿಸ್ತಾ ಇದ್ದಾರೆ.
ಹನ್ನೊಂದು.
ಮತ್ತೊಂದು ಫೋರ್ ಹತ್ರ ಬಾಲು ಮುನ್ನಡೆ. ಅರವತ್ತೆಂಟು, ತಂಡದ ಮೊತ್ತ ಅರವತ್ತೆಂಟು.
ಏನು ಮಾಡ್ತಿದ್ದೀರಪ್ಪ ಆರ್ ಸಿ ಬಿ ಅವರೇ?
ಕುನಾಲ್ ಪಾಂಡೆ ಓಡಿಸ್ಕೊತಾನೆ, ಹಂಗೆ ವಿಕೆಟು ತೆಗಿತಾನೆ.
ಹ್ಞೂ,
ಹ್ಞೂ ವ್ಯಾಪಾರ ಅದಕ್ಕ.
ಇಬ್ರದ್ದು ಎರಡೆರಡು ಪೀಸ್ ಮಿಕ್ಕೈತೆ. ನಿಧಾನಕ್ಕೆ ತಿನ್ನು ಅಂದರೂ ಬೇಗ ಬೇಗ ತಿಂತವಳೆ.
ಇವ್ರು ನಿಧಾನ ತಿನ್ನಬೇಕು, ಅದಕ್ಕೆ ನಂಗೆ ಹೇಳ್ತವ್ರೆ.
ತಂಡದ ಮೊತ್ತ ಅರವತ್ತೊಂಬತ್ತು.
ಇಲ್ಲ, ಏನಾದರೂ ಮಾತಾಡಿ.
ಮಾತಾಡಿ, ನೀನು ಮಾತಾಡ್ತಿಲ್ಲ, ತಿನ್ನಬೇಕು.
ನೀನು ಮಾತಾಡು, ನಾನು ಮಾತಾಡು, ನಾನು ಮಾತಾಡು, ನೀನು ಮಾತಾಡು.
ಅದಕ್ಕೆ ಕಾಮೆಂಟ್ರಿ ಕೊಡ್ತಾ ಇದ್ದೀನಿ.
ನಮ್ಮ ವಿರಾಟ್ ಕೊಹ್ಲಿ ಅವರು ತುಂಬ ಚೆನ್ನಾಗಿ ಕಾಣ್ತಿದ್ದಾರೆ. ಇನ್ನು ಚಿಯರ್ ಗರ್ಲ್ಸ್ ಅಂದ್ಬಿಟ್ಟೆ
ಹ್ಞೂ
ಹೊಡೆದ ಇನ್ನೊಂದ ಆಯ್ತು, ಇನ್ನೊಂದು ಫೋರ್.
ಇದೇ ಓವರ್ನಲ್ಲಿ ಮೂರು ಫೋರು, ಎಪ್ಪತ್ತ ಮೂರಾಯಿತು.
ಅಲ್ಲ ನೋಡಿ, ಈಗ ವಿರಾಟ್ ಕೊಹ್ಲಿ ಮುಖದ ಎಕ್ಸ್ಪ್ರೆಷನ್ ಚೇಂಜ್ ಆಗಿತ್ತು ಸಡನ್ ಆಗಿ.
ಹ್ಞೂ
ನೋಡಿ ಚಿಯರ್ ಗರ್ಲ್ಸ್.
ಚೆನ್ನಾಗಿ ಆಡ್ತವ್ರೆ ಇನ್ನು.
ಹ್ಞೂ
ಮುಂಬೈ ಇಂಡಿಯನ್ಸ್ ಕಡೆ ಬ್ಯಾಟಿಂಗ್ ಇದ್ದಾರೆ ಇನ್ನು.
ಹ್ಞೂ
ರಿವರ್ಸ್ ಸ್ವೀಪ್ ಹೊಡ್ದ. ಓಕೆ,
ಬಾಯಿಂದ ಬಿತ್ತು.
ಮತ್ತೇನು ಸಮಾಚಾರ? ಹೇಗಿದ್ದೀರಾ? ಇದೇ ಥರ ಬೇರೆ ಚಾಲೆಂಜ್ ವೀಡಿಯೋ ಬೇಕು ಅಂದರೆ ಕಮೆಂಟ್ ಹಾಕಿ.
ನಮಗೂ ಫುಡ್ ಚಾಲೆಂಜ್ ವಿಡಿಯೋಸ್ ಮಾಡೋಕ್ಕೆ ತುಂಬ ಇಷ್ಟ.
ಬೇಡ, ಫುಡ್ ಚಾಲೆಂಜ್ ಬಿಟ್ಬಿಟ್ಟು ಬೇರೆ ಹೇಳಿ.
ಯಾಕಂದರೆ ಇವರು ಡೈರೆಕ್ಟರ್ ಅವ್ರು, ಅದಕ್ಕೆ.
ಹ್ಞೂ ಕ್ರಿಕೆಟಲ್ಲಿ ಯಾರು ಇಷ್ಟ ಅಂತ ಹೇಳಿ ನಿಮಗೆ?
ನಿಮ್ಗೆ ಯಾರು ಇಷ್ಟ?
ಸಚಿನ್. ನಿಮಗೆ?
ನನಗೆ ಎಲ್ಲರೂ ಇಷ್ಟ ಬಿಡು.
ಒಬ್ಬರೇ ಹೇಳು.
ನನಗೆ ಫಸ್ಟು ಸಚಿನ್ನು, ತುಂಬ ಇದು
ಹ್ಞೂ ಒಬ್ಬರೇ ಹೇಳು ಅಂದಿದ್ದು.
ನನಗಿಷ್ಟ. ಸಚಿನ್ ಇಷ್ಟ ನನಗೆ.
ಸಚಿನ್ ಬ್ಯಾಟ್ಸ್ಮನ ಬೌಲರ?
ಪಾಪ ಸಚಿನ್ ಕ್ರಿಕೆಟರ್ ನೋಡೇ ಇಲ್ಲ.
ಹೇಳು, ಬ್ಯಾಟ್ಸ್ಮನ ಬೌಲರ ಹೇಳು.
ನಂಗೆ ಗೊತ್ತಿರಂಗೆ ಬ್ಯಾಟ್ಸ್ಮ್ಯಾನು
ಬೌಲಿಂಗ್ ಮಾಡಲ್ಲ.
ಕಮ್ಮಿ ಅನಿಸುತ್ತೆ, ಅಷ್ಟಾಗಿ ನಾನು ನೋಡಿಲ್ಲ.
ನಂಗೆ ಅದೆಲ್ಲ ಗೊತ್ತಿಲ್ಲ.
ನಾನು ಬೌಲಿಂಗ್ ಅವ್ರು ಮಾಡೋದು ನೋಡಿಲ್ಲ.
ನೀನು ಹಂಗೆ ಕ್ರಿಕೆಟೇ ನೋಡಲ್ಲ.
ನನಗೆ ಗೊತ್ತಿರಂಗೆ ಬ್ಯಾಟಿಂಗ್ ನೋಡಿದ್ದೀನಿ ಅವ್ರದ್ದು, ಬೌಲಿಂಗ್ ನೋಡೇ ಇಲ್ಲ ಅನ್ಸುತ್ತೆ ನಾನು.
ಹ್ಞೂ ಮಿಸ್ ಆಗೈತಲ್ಲ ಲಾಸ್ಟ್ ಬಾಲು.
ಹ್ಞೂ
ಸಚಿನ್ ಇಷ್ಟ ಅಂತೆ. ಅವ್ನು ಬ್ಯಾಟಿಂಗ್ ಆಡ್ತಾನೆ ಬೌಲಿಂಗ್ ಆಡ್ತಾನೆ ಅಂತಲೇ ಗೊತ್ತಿಲ್ಲ.
ನಾವು ಹೆಣ್ಮಕ್ಳು ಹಂಗೆ ಕ್ರಿಕೆಟ್ ನೋಡ್ತೀವಿ ಅಷ್ಟೇ.
ಹೋಯ್ತು ಫೋರು.
ಇನ್ನೊಂದು ಬಿಟ್ರಾ? ಇಲ್ಲ ಇಲ್ಲ ಇಲ್ಲ, ಇಲ್ಲ, ಇಲ್ಲ.
ತಡೆದ. ಅಯ್ಯೋ, ಬ್ಯಾಕ್ ಟು ಬ್ಯಾಕ್ ಫೋರು. ತಂಡದ ಮೊತ್ತ ಎಪ್ಪತ್ತೇಳು, ಎರಡು ವಿಕೆಟ್ ಹೋಗಿದೆ.
ಚೆನ್ನಾಗಿ ಉಳಿಸ್ಕೊತವ್ರೆ.
ಈ ಸಮಯದಲ್ಲಿ ಒಂದು ವಿಕೆಟ್ ಬೇಕು ಅನಿಸುತ್ತೆ.
ಹ್ಞೂ ಇಲ್ಲ ಅಂದರೆ ಕಷ್ಟ ನಮಗೆ.
ನಮ್ಮವರಿಗೆಲ್ಲ ಕೇಳೋದೇ ಬೇಡ ಅನಿಸುತ್ತೆ ನೀವು ಯಾರು ಫ್ಯಾನು ಅಂತ.
ಏನು?
ಎಲ್ಲ ಕಮೆಂಟಲ್ಲಿ ಹೇಳ್ಬಿಡ್ತಾರೆ ಆರ್ ಸಿ ಬಿ ಅಂತ.
ಹಾಂ, ಆರ್ ಸಿ ಬಿ ಫ್ಯಾನ್ ಅಂತ ಅಲ್ಲ ನಾನು ಕೇಳ್ತಿರೋದು, ಪ್ಲೇಯರ್ ಯಾರು ಇಷ್ಟ ಅಂತ.
ಅದು ನಾನು ಹೇಳಾಯಿತು, ನಮಗೆ ಸಚಿನ್. ಅದೆಲ್ಲ ಕೇಳಬೇಡ, ಮುಂದೆ ಕ್ವಶನ್ಗಳ ಕ್ರಾಸ್ ಕ್ವಶನ್ ಎಲ್ಲ ಕೇಳಂಗಿಲ್ಲ.
ಸರಿ, I P L ಅಲ್ಲಿ ಟೀಮ್ ಯಾವ್ದು ಇಷ್ಟ?
R C B
ಸರಿ,
one and only R C B. ಇದು ಕ್ವಶನ್ ಒಂದು.
ಯಾಕೆ ಇಷ್ಟ ಆರ್ ಸಿ ಬಿ?
ನಮ್ಮ ಬೆಂಗಳೂರು ಟೀಮು.
ಹ್ಞೂ
ಹ್ಞೂ ಅದಕ್ಕೆ
ಇವಾಗ ಆರ್ ಸಿ ಬಿನಲ್ಲಿ ವಿರಾಟ್ ಕೊಹ್ಲಿ ಆಡ್ತಿದ್ರು ಇಷ್ಟ ಆಡ್ತಿಲ್ಲ ಅಂದರೆ ಇಷ್ಟಪಡ್ತೀಯಾ?
ಅವ್ರು ಆಡಲಿ ಬಿಡಲಿ, ಆರ್ ಸಿ ಬಿ ಅಂದರೆ ಆರ್ ಸಿ ಬಿ ಅಷ್ಟೇ.
ಹ್ಞೂ ಸರಿ.
ನಾನು ವಿರಾಟ್ ಕೊಹ್ಲಿಗೋಸ್ಕರನೇ ಆರ್ ಸಿ ಬಿ ಅಂತಲ್ಲ,
ಹ್ಞೂ ಹ್ಞೂ
ರಾಯಲ್ ಚಾಲೆಂಜರ್ಸ್ ಬ್ಯಾಂಗ್ಳೂರು ಅದಕ್ಕೆ.
ಹ್ಞೂ ಸರಿ, ನಮ್ಮದು ಆರ್ ಸಿ ಬಿ.
ನೀವು ಯಾಕೆ? ನಾನು ಮಾತ್ರ ಯಾಕೆ ಅಂತ ಕೇಳಂಗಿಲ್ಲ, ಅವ್ರು ಮಾತ್ರ ಕೇಳ್ಬೋದು. ಹಾಂ, ನಿಮಗೆ ಕೇಳ್ತೀನಿ, ಯಾಕೆ ನಿಮ್ಗೆ ಯಾಕೆ ಆರ್ ಸಿ ಬಿ ಇಷ್ಟ ಹೇಳಿ ನೋಡೋಣ. ಇವ್ರು ಹೇಳ್ತಿಲ್ಲ.
ನನಗೆ ಸಚಿನ್ ಇದ್ದಾಗ ಮುಂಬೈ ಇಂಡಿಯನ್ಸ್ ಇಷ್ಟ ಆಯ್ತಿತ್ತು, ಯಾಕಂದರೆ ಸಚಿನ್ ಆಡ್ತಿದ್ದಾರೆ ಅಂತ.
ಹ್ಞೂ
ಆಮೇಲೆ ಆಮೇಲೆ ಆರ್ ಸಿ ಬಿ, ಯಾಕೆ ಹೇಳು, ನಮ್ಮೂರಲ್ವಾ.
ನೀವು ಪಕ್ಷಪಾತ ಮಾಡಿ ಬಂದಿದ್ದೀರಾ ಫಸ್ಟ್ ಮುಂಬೈ ಇಂಡಿಯನ್ಸ್ ಇಷ್ಟಪಟ್ಟು.
ಅಂದರೆ ಸಚಿನ್ ಅಂದರೆ ಅವಾಗ ಗಾಡ್ ಆಫ್ ಕ್ರಿಕೆಟ್ ಅಲ್ಲ.
ಹ್ಞೂ
ಅವಾಗ ಮುಂಬೈ ಇಂಡಿಯನ್ಸ್ ಇಷ್ಟಪಡ್ತಿದ್ದೆ ಸಚಿನ್ಗೋಸ್ಕರ, ಇವಾಗ ರೋಹಿತ್ ಶರ್ಮಾ.
ಹ್ಞೂ ಇವ್ರಿಗೆ ರೋಹಿತ್ ಶರ್ಮಾ ಅಂದ್ರೆ ಇಷ್ಟ ಜಾಸ್ತಿ.
ಹ್ಞೂ ಅದಕ್ಕೆ ಯಾವಾಗಲೂ ಔಟ್ ಆಯ್ತಿರ್ತಾನೆ.
ಅಲ್ಲ, ಇನ್ನೊಂದೇನು ಗೊತ್ತಾ,
ಹ್ಞೂ
ರೋಹಿತ್ ಶರ್ಮಾ ಬ್ಯಾಟಿಂಗ್ ಆಡ್ತವ್ರೆ ಅಂತ ಇವ್ರು ನೋಡೋಕೆ ಓಪನ್ ಮಾಡ್ತಾರೆ ಕ್ರಿಕೆಟ್ನ.
ಹ್ಞೂ
ವಿಕೆಟ್ ಡಮ್ಮು ಅಲ್ಲೇ.
Pizza challenge ನಾನೇ ವಿನ್ ಆಗಿರೋದು.
ಏನೇ ಚೀಟಿಂಗು ಇದು ನಂದಲ್ಲ, ಇದು ಇಲ್ಲಿದ್ದಿದ್ದು.
ಹ್ಞೂ ಜವಾರ್ ಬೇಡ, ನೀನೇ ಸೋತಿರೋದು, ಮುಚ್ಕೊಂಡು ಒಪ್ಕ.
ಅದೇ ಹಂಗೆ ನಾನು ಒಪ್ಕೊಳ್ಳಲ್ಲಪ್ಪ.
ಹಂಗೆ
ಹ್ಞೂ ನೀವೇ ಆಗ್ಲಿಂದ ನೋಡ್ತಿದ್ರಲ್ಲ ವೀಡಿಯೋನ, ಈ ಪೀಸ್ ಅಲ್ಲಿದ್ದಿದ್ದು ಇಲ್ಲಿಗೆ ಇದು ಮಾಡೋರೆ.
ನಾನೇ ವಿನ್ ಆಗಿರೋದು.
ನಾನು ಒಪ್ಪಲ್ಲ. ನಿಧಾನಕ್ಕೆ ಫೀಲ್ ಮಾಡ್ಕೊ ತಿನ್ನು ಅಂದ್ಬಿಟ್ಟು.
ನಾನು ಫೀಲ್ ಮಾಡ್ಕೊಂಡೆ, ಮಾತಾಡ್ಕೊಂಡೆ ತಿಂದಿದ್ದು.
ಹಾಂ ಹಾಂ
ನಿಜ ಚೀಟಿಂಗ್ ಮಾಡಿಲ್ಲ. ಅದೊಂದು ತಿನ್ಬಿಡಿ.
ಸರಿ, ಇನ್ನೊಂದು ಕ್ಯಾಮ್ರಾ ಇಟ್ಬಿಟ್ಟು ಕೊಡ್ತೀನಿ ಇನ್ಸ್ಟಾಗ್ರಾಮ್ ಗೊತ್ತಾ? ಅದು ಹೆಂಗೆ ರೆಕಾರ್ಡ್ ಆಗಿದ್ದೀವೋ ಅಂತ ಗೊತ್ತಿಲ್ಲ.
ನೋಡಿ ಮೋಸ ಫ್ರೆಂಡ್ಸ್.
ಓ, ನಿನ್ನ ಕಣ್ಣು ಕಟ್ಟಾಗೈತೆ.
ಯಾಕೆ ಫುಲ್ಲು?
ಅದು ನಿಂದೆ ತಗೋ ಅಂದರೆ ಇದನ್ನ ಇದನ್ನು ತಗೋ ಬಂದಿದ್ನೇನೋ.
ಅಲ್ಲ, ನೀವೇ ಮುಂದೆ ಕಳಿಸಿದ್ದು.
ನಾನು ಅದನ್ನು ಪಿಜ್ಜಾ ತಿಂದೆ ತಗೋ ಅಂದಿದ್ದಕ್ಕೆ ನೀನು ಇದು ಮಾಡಿಬಿಟ್ಟು ಬಂದಿದ್ಯಾ. ನೈಸ್ ಬಿಡು. ಎಷ್ಟೋ ತನಕ ಸಖತ್ತಾಗಿ ರೆಕಾರ್ಡ್ ಆಗೈತೆ.
ಹ್ಞೂ
ನೀನೇ ಕಟ್ಟಾಗಿದ್ದೀಯ ಅಂದರೆ ಇನ್ನೇನು ನಾನು ಕಟ್ಟಾಗಿರಲ್ವಾ? ಹ್ಞೂ
ಸೆಟ್ ಮಾಡ್ತಾವ್ರ ಕ್ಯಾಮ್ರಾನ ಈಗ.
ಸುಮ್ಮನಿರಪ್ಪ, ಯೂಟ್ಯೂಬ್ ವೀಡಿಯೋನೇ ಹೋಗಿಸಿದ್ಯಾ? ಇದಕ್ಕೆ ಇದಕ್ಕೆ ಯೂಟ್ಯೂಬ್ ವೀಡಿಯೋ ಇಲ್ಲ.
ನಾನು ಸೋತಿದ್ದೇನೆ.
ತಿನ್ಸೋ, ಸೋತಿರೋರು ತಿರ್ ತಿನ್ನಿಸ್ಬೇಕು.
ಫಸ್ಟ್ ಕೈ ಎತ್ತುತ್ತೀನಲ್ಲ.
ಕೈಯೆಲ್ಲ ಬೇಡ, ಹೆಂಗೆ ತಿನ್ನಿಸು, ಪರವಾಗಿಲ್ಲ.
ನಾನು ಸೋತೆನು.
ಕೊಡು.
ಹ್ಞೂ ಹ್ಞೂ ನೀವು ನೀವು ನೀವು
ಸರಿ, ಆಫ್ ಮಾಡೋದು. ಇವಳೇ ಸೋತಿರೋದು. ವಿಡಿಯೋ ಕರೆಕ್ಟಾಗಿ ಬಂದಿರಲ್ಲ, ಕ್ಷಮೆ ಇರಲಿ.
ಕ್ಷಮೆ ಇರಲಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಗೊತ್ತಾಗಿಲ್ಲ ಹೆಂಗಿಡ್ಬೇಕು ಅಂತ.
ಸರಿ ತಗೋ.
ಸ್ಟಾಪ್ ಮಾಡಲಾ?